ಯದೃಚ್ಛಯೋಪಪನ್ನೇನ ಸಂತುಷ್ಟೋ ವರ್ತತೆ ಸುಖಂ. ನ ಸಂತುಷ್ಟಸ್ತ್ರಿಭಿರ್ಲೋಕೈರಜಿತಾತ್ಮೋಪಸಾದಿತೈಃ. ಅಕಸ್ಮಾತ್ತಾಗಿ ಬಂದ ಹಣದಿಂದ ತೃಪ್ತಿ ಹೊಂದಿದವರು ಸುಖವಾಗಿರುತ್ತಾರೆ. ಯಾರಿಗೆ ಮನಸ್ಸನ್ನು ಗೆಲ್ಲಲು ಸಾಧ್ಯವಿಲ್ಲವೋ ಅವರು ಮೂರು ಲೋಕಗಳೂ ತನ್ನದಾದರೂ ಅತೃಪ್ತ. ಅಂಥವನು ಸುಖಿಯಾಗಿರಲಾರ. ಸುಖ ಅನ್ನೋದು ಹಣಕ್ಕಾಗಲಿ, ಪದವಿಗಾಗಲಿ ಅಥವಾ ಮನುಷ್ಯನ ಅಂತಸ್ತಿಗಾಗಲಿ ಸಂಬಂಧಿಸಿಲ್ಲ. ಯಾರಿಗೆ ತೃಪ್ತಿ ಇದೆಯೋ ಅವನು ಇದ್ಯಾವುದೂ ಇಲ್ಲದೆ ಇದ್ದರೂ ಸುಖವಾಗಿರ್ತಾನೆ. ತೃಪ್ತಿ ಬರಬೇಕಾದ್ರೆ ಮನಸ್ಸಿನ ಮೇಲೆ ಹತೋಟಿ ಇರಬೇಕು. ಆದ್ದರಿಂದ ಯಾರಿಗೆ ಮನಸ್ಸಿನ ಮೇಲೆ ಕಡಿವಾಣವಿದೆಯೋ ಅವನು ಏನಿರಲಿ ಇಲ್ಲದೆ ಇರಲಿ ಎಲ್ಲ ಪರಿಸ್ಥಿತಿಯಲ್ಲೂ ಸುಖವಾಗಿರ್ತಾನೆ. ತನ್ನ ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲದೆ ಇರೋನ್ಗೆ ಮೂರು ಲೋಕಗಳೂ ತನ್ನದಾಗಿದ್ದರೂ ಸುಖವಾಗಿರಲು ಸಾಧ್ಯವಿಲ್ಲ.